ಇಳಕಲ್ ನಗರದಲ್ಲಿ ಭೀಮ್ ಆರ್ಮಿ ಸಂವಿಧಾನ ರಕ್ಷಕ ದಳದ ವತಿಯಿಂದ ಬೃಹತ್ ಪ್ರತಿಭಟನೆ. ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ತುಂಬ ಗ್ರಾಮದ ಪ್ರಜ್ವಲ್ ಮಾದರ್ ಎಂಬ ಹದಿನಾಲ್ಕು ವರ್ಷದ ದಲಿತ ಬಾಲಕನ ಹತ್ಯೆ ಖಂಡಿಸಿ ಇಳಕಲ್ ನಗರದ ಪೊಲೀಸ್ ಠಾಣೆ ಎದುರುಗಡೆ ಭೀಮ್ ಆರ್ಮಿ ಸಂವಿಧಾನ ರಕ್ಷಕ ದಳದ ವತಿಯಿಂದ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಈ ಪ್ರತಿಭಟನೆಯಲ್ಲಿ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಮಲ್ಕು ಬಾಗೇವಾಡಿರವರ ನೇತೃತ್ವದಲ್ಲಿ ಅಪಾರ ಜನಸಂಖ್ಯೆಯ ಬೃಹತ್ ಪ್ರತಿಭಟನೆ ಜರುಗಿತು.
ಮತ್ತು ಅಭಿನಂದನೆ ಕೊಡ್ತಾ ಇದ್ದೇನೆ. ವಿಶೇಷವಾಗಿ ಏನಾಗಿದೆಪ್ಪ ಅಂದ್ರೆ ಇಲ್ಲಿ ಈಗ ನೀವು ನೋಡ್ತಾ ಇದ್ದೀರಾ, ಕೆಲವು ದಿನಗಳ ಹಿಂದೆ ಇದೇ ತಾಲೂಕಿನ ಇಲ್ಲೇ ಒಂದು ಪಕ್ಕದ ಗ್ರಾಮದಲ್ಲಿ ತುಂಬ ಎನ್ನುವ ಗ್ರಾಮದಲ್ಲಿ ಹದಿನಾಲ್ಕು ವರ್ಷದ ದಲಿತ ಬಾಲಕನ ಹತ್ಯೆಯಾಗಿದೆ. ಆದರೂ ಕೂಡ ಸುಮಾರು ದಿನ ಆಯ್ತು, ಸುಮಾರು ದಿನ ಆಯ್ತು ಪೊಲೀಸ್ ಇಲಾಖೆ ಏನು ಕೆಲಸ ಮಾಡಿಲ್ಲ, ಸರ್ಕಾರ ಏನು ಕೆಲಸ ಮಾಡಿಲ್ಲ. ಯಾಕೆ ಯಾಕೆ ಬಡವರ ಜೊತೆ, ದಲಿತರ ಜೊತೆ, ಹಿಂದುಳಿದರ ಜೊತೆ ನೀವು ಕಣ್ಣು ಮುಚ್ಚಿ ಆಟ ಆಡ್ತಿದ್ರ? ಯಾಕೆ ಪೊಲೀಸ್ ಇಲಾಖೆ ಕೆಲಸ ಮಾಡ್ತಾ ಇಲ್ಲ? ಯಾಕೆ ಆರೋಪಿಗಳು ಬಂಧಿಸ್ತಾ ಇಲ್ಲ? ಯಾಕೆ ಆ ನೋವು ನಿಮಗೆ ಆಗಿದೆಯಾ? ಒಂದು ಮಗುವಿಗೆ ಒಂದು ಮಗುವಿಗೆ ಒಂದು ಮಗುವಿಗೆ ಕಳೆದುಕೊಂಡ ತಾಯಿಗೆ ತಂದೆಗೆ ಎಷ್ಟು ನೋವಾಗ್ತಿದೆ.
ಎಲ್ಲ ದಲಿತ ಪರ ಹೋರಾಟಗಾರರೇ ಹಾಗೂ ತಂದೆಯ ತಾಯಂದಿರೇ ಹಾಗೂ ಮಾಧ್ಯಮದ ಸ್ನೇಹಿತರೇ ಹಾಗೂ ಹೊಸಮನಿ ಎಂಬ ಮಾದರ್ ಎಂಬ ಯುವಕನನ್ನು ಕೊಲೆ ಮಾಡಿ ಆ ವಿಷಯಕ್ಕಾಗಿ ಪ್ರಜ್ವಲರ ತಂದೆ ಸ್ಟೇಷನ್ಗೆ ಬರ್ತಾರ. ಸ್ಟೇಷನ್ಗೆ ಬಂದು ಏನ್ ಹೇಳ್ತಾರಪ್ಪ ಅಂತಂದ್ರ, ಹಿಂಗ ನನ್ನ ಮಗ ನನ್ನ ಗೌಂಡಿ ಕುಟುಂಬದವರ ಮಗನ ಜೊತೆಗೆ ಪಾರಿವಾಳ ವಿಷಯಕ್ಕಾಗಿ ಈಗಾಗಲೇ ಎರಡು ಮೂರು ಸರಿ ಗಲಾಟೆ ಆಗ್ಯದ, ನನ್ನ ಮಗ ಅವ್ರ ಜೊತೆ ಹೋದ ವಾಪಸ್ ಬಂದಿಲ್ಲ ಅಂತೇಳಿ ಪೊಲೀಸ್ ಇಲಾಖೆಗೆ ಹೇಳ್ತಾರ. ಪೊಲೀಸ್ ಇಲಾಖೆಯವ್ರು ಏನ್ ಹೇಳ್ತಾರ ಅವನಿಗಪ್ಪ ಅಂತಂದ್ರ, ನಾಲ್ಕೈದು ಸಲ ಯೋಚನೆ ಮಾಡಿ ಇನ್ನ ಕೇಸ್ ಆಮೇಲೆ ತಗೋತೀನಿ, ನಾಲ್ಕೈದು ಎಫ್ I R copy ಬರೆದು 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 ನಾಲ್ಕೈದು copy F I R copy ಹರಿದಾಕಿ ಆಮೇಲೆ ಕೊನೆಗೆ ಒಂದು ಎಫ್ I R ತಗೋತಾರ. ಯಾಕ ನನಗೇನ್ ಆಗ್ಲಕತ್ತಂತೆ ಗೊತ್ತಾಗ್ತಾ ಇಲ್ಲ. ಏಕೈಕ ಮಗ ಅವನಿಗೆ, ಅವನಿಗೆ ಬಹಳ ಆದ್ರೆ.